ಸಾಕಷ್ಟು ಅನುಭವಿಗಳಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು ರಾಜಕಾರಣದಲ್ಲಿ ಹಿರಿಯರು, ಅನುಭವಿಗಳು. ವೈಯಕ್ತಿಕವಾಗಿ ಅವ್ರ ಬಗ್ಗೆ ನನಗೆ ಗೌರವ ಇದೆ. ಆದರೆ ಅವರ ಆಡಳಿತ ನಡೆಸ್ತಿರ್ತಕ್ಕಂಥ ರೀತಿ ತೀವ್ರವಾದಂಥ ಅಸಮಾಧಾನವನ್ನು ತಂದಿದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಎರಡು ವರ್ಷ ಆಯಿತು ಸ್ವಾಮಿ, ನೀವು ಮುಂದುವರಿತೀರೋ ವರಿದಿಲ್ಲೋ ನಮಗೆ ಬಿಟ್ಟ ವಿಷಯ ಅಲ್ಲ, ರಾಜ್ಯಕ್ಕೆ ಬಿಟ್ಟ ವಿಷಯ ಅಲ್ಲ. ಅದು ನಿಮಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಿಮ್ಮ ಪಕ್ಷದ ವರಿಷ್ಠರಿಗೂ ಬಿಟ್ಟಂಥ ವಿಷಯ. ಅಂದರೆ ಗೊಂದಲದಿಂದ ಹೊರಗೆ ಬಂದು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಕೊಡ್ರಿ, ಶಾಸಕರ ನೋವನ್ನು ಗಮನಿಸ್ರಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತಾ, ಈ ರೀತಿಯಾಗಿ ಆಪಾದನೆಗಳು ಅಕಸ್ಮಾತ್ ನಮ್ಮ ಸರ್ಕಾರ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದ ಶಾಸಕರು ಮಾಡಿದ್ರೆ ನೀವು ಯಾವ ರೀತಿ ವರ್ತನೆಯನ್ನು ಮಾಡ್ತಿದ್ರಿ ಅನ್ನೋದನ್ನು ನೀವೇ ನೆನಪಿಸ್ಕೊಳ್ಬೇಕನ್ನುವಂಥ ಮಾತನ್ನು ಹೇಳ್ತಾ, ಶಾಸಕರ ಭಾವನೆಗೆ ಗಮನ ಕೊಡ್ರಿ, ಕಮಿಷನ್ ಹಾವಳಿಯಿಂದ ದೂರ ಇದ್ದುಕೊಂಡು ಇನ್ನಾದರೂ ಸರ್ಕಾರಕ್ಕೆ ಒಂದು ಒಳ್ಳೆಯ ಇಮೇಜ್ ಬರಲಿಕ್ಕೆ. ಕೇವಲ ಗ್ಯಾರಂಟಿಯ ಭ್ರಮೆಯಲ್ಲಿ ನೀವು ಮುಳುಗ್ತಾ ಇದ್ದೀರಿ. ಗ್ಯಾರಂಟಿಯ ಬಗ್ಗೆ ಜನ ಏನು ಮಾತಾಡ್ತಿದ್ದಾರೆ, ಗ್ಯಾರಂಟಿಯ ಫಲಾನುಭವಿಗಳು ಏನು ಮಾತಾಡ್ತಾ ಇದ್ದಾರೆ, ಅದನ್ನು ಸ್ವಲ್ಪ ಸೋಷಿಯಲ್ ಮೀಡಿಯಾದ ಮುಖಾಂತರ ತಾವು ಕೇಳ್ಕೋಬೇಕನ್ನುವಂಥ ಮನವಿಯನ್ನು ಮಾಡಿಕೊಂಡು, ಈ ರೀತಿ ಭಾಳ ಜನರ ಅಭಿಪ್ರಾಯ ಇದೆ. ನಮಗಂತೂ ಬಿ ಜೆ ಪಿಯವರ ಕ್ಷೇತ್ರಕ್ಕೆ ಹತ್ತು ರೂಪಾಯಿದ್ದು ಯಾವುದೂ ಹೊಸ ಕೆಲಸ ಬಂದಿಲ್ಲ. ಎರಡು ವರ್ಷದಲ್ಲಿ ಆರ್ ಡಿ ಪಿ ಆರ್ದಿಂದ ಒಂದು ಹತ್ತು ಕೋಟಿ ರೂಪಾಯಿ ಹತ್ತು ಕೋಟಿ ಕೊಟ್ಟಾರ, ಅದಕ್ಕೆ ನೂರ ಎಂಟು ಕಂಡೀಷನ್ ಹಾಕ್ಯಾರ. ಈ ರೀತಿಯಾದಂಥ ಆಡಳಿತ ಜನರಿಗೆ ಬೇ ಬೇಸರವನ್ನು ತಂದಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಇನ್ನಾದರೂ ಮುಖ್ಯಮಂತ್ರಿಗಳು ಒಂದು ದೃಢತೆಯಿಂದ ಹೆಜ್ಜೆಯನ್ನಿಟ್ಟು ರಾಜ್ಯದ ಅಭಿವೃದ್ಧಿ ಕಡೆಗೆ ಗಮನವನ್ನು ಹರಿಸ್ಬೇಕಂತೇಳಿ ನಾನು ಮನವಿ ಮಾಡ್ತೀನಿ.